ಕರ್ನಾಟಕದ ಪೇಟೆಯ ಕತ್ತರಘಟ್ಟ ಗ್ರಾಮದ ದಲಿತ ಯುವಕನ ಅಮಾನುಷೆ ಬರ್ಬರ ದಾನ ಪ್ರಕರಣವನ್ನು ಕೊಲೆ ಎಂದು ನಮೂದು ಮಾಡಿ ತಪ್ಪಿತಸ್ಥರನ್ನು ಜೈಲಿಗೆ ಕಳಿಸಲು ಆಗ್ರಹಿಸಿ ಈ ಕುರಿತು ಏನಿಗೆ ಅಮಾನುಷ ಕೊಲೆ ಇದೆ ಕೆ ಪೇಟೆ ಕತ್ತರಘಟ್ಟ ಗ್ರಾಮದ ಯುವಕನ ದಲಿತ ಯುವಕನ ಕೊಲೆ ಇದನ್ನು ಖಂಡಿಸಿ ಪ್ರಶಾಂತ್ ದಾನಪ್ಪ ಅವರು ಒಂದು ಹಾಡನ್ನು ರಚಿಸಿದ್ದಾರೆ ಆ ಹಾಡನ್ನು ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ ಸಿಎಫ್ ನ ಕಲಾವಿದರು ಎಂ ಗಂಗಾಧರ್ ಆರ್ ಗುರುನಾಥ್ ಆದೇಶ್ ನಗನೂರ್ ಹಾಡ್ತಿದ್ದ ಹಾಡನ್ನು ಕೇಳಬೇಕು ಈ ಹೋರಾಟಕ್ಕೆ ಮತ್ತು ಈ ಕೆಆರ್ ಪೇಟೆಯ ಈ ಒಂದು ದಲಿತ ಯುವಕನ ಕೊಲೆಗೆ ನ್ಯಾಯ ಸಿಗಲಬೇಕೆಂದು ಆಗ್ರಹಿಸಿ ಹಾಡನ್ನು ಕುಲವೆಂದು ಕುರಿಬೇಡಿ ಎಂದರು ಒಂದು ಹುಲ್ಲಿನ ಮೆರೆಯಲ್ಲಿ ಸುತ್ತಾರೋ ಒಂದು ಹುಲ್ಲಿನ ಮೆರೆಯಲ್ಲಿ ಸುತ್ತಾರೋ ಒಂದು ಹುಲ್ಲಿನ ಮೆದೆಯಲ್ಲಿ ಸುತ್ತಾರೋ ಮಲೆಯಂದು ಪತ್ನಿ ದೂರು ಕೊಟ್ಟರು ಆತ್ಮೆಯದ್ದ ಎಂದು i'll leave he died.